ಸಾಲ ಸೋಲ ಮಾಡಿ ವ್ಯವಸಾಯ ಮಾಡಲು ಮುಂದಾಗಿ ಬಿತ್ತನೆ ಮಾಡಿದ ನಂತರ ಫಸಲು ಕೈಗೆ ಬರುವ ಸಮಯದಲ್ಲಿ ಕಾಡು ಪ್ರಾಣಿಗಳಾದ ಹಂದಿ, ನರಿ, ನವಿಲು, ಗಿಳಿಗಳು ಫಸಲನ್ನು ತಿಂದು ನಾಶ ಮಾಡುತ್ತಿವೆ. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕೆಂದು ಹುಣಸೂರು ತಾಲೂಕಿನ ಕಟ್ಟೆಮಳಲವಾಡಿ ಗ್ರಾಮದ ನಿವಾಸಿ ಮಂಜು ಮನವಿ ಮಾಡಿದ್ದಾರೆ.
ಹುಣಸೂರು ತಾಲೂಕು ಕಟ್ಟೆಮಾವಡಿ. ನನ್ನ ಹೆಸರು ಮಂಜುನಾಥ ಅಂತ. ಕಟ್ಟೆಮಾವಡಿ ಇದು ಮಧು ಮೋದೂರು ಸರಳಿ ಕೌಲು, ಎಮ್ ಎಸ್ ಕೌಲು ಅಂತ. ಸರ್ವೆ ನಂಬರ್ ಭೂಮಿ ಎಪ್ಪತ್ನಾಲ್ಕು. ಹಿಂಗೆ ಬಿತ್ತನೆ ಜೋಳ ಸಾಲ ಸೋಲ ಮಾಡಿ ತಂದು ಹಾಕಿವಿ. ಈ ಹಾನಿ ಹಂದಿ ಮತ್ತು ನರಿಗಳು ಗುಳೆಲಾಕ ಎಲ್ಲ ಹಾನಿ ಮಾಡವೆ. ಆದ್ರೂ ಇದು ಅರಣ್ಯ ಅಧಿಕಾರಿಗೂ ಒಂದು ಮನವಿ ಮಾಡಿದ್ದೀನಿ, ಅವತ್ತು ಒಂದು ಅರ್ಜಿ ಹಾಕಿದ್ದೀನಿ. ಇನ್ನೂ ಬಂದು ಏನು ಕ್ರಮ ಕೈಗೊಂಡಿಲ್ಲ. ಏನು ಅಂತ ಏನು ಅಂತ ಕೇಳಿಲ್ಲ. ಈ ಥರ ಎಲ್ಲ ನಷ್ಟ ಆಗವೆ. ದಯಮಾಡಿ ನೀವು ಒಂದು ಏನಾರ ಒಂದು ಬಗೆಹರಿಸ್ಬೇಕು. ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಿರೋದು ಇದೆಯಾ? ಆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೂ ಹೇಳ್ತಿರೋದು, ಒಂದು ಯಾವ್ದಾರು ಒಂದು ನಮ್ಗೆ ಒಂದು ಪರಿಹಾರ ಒಂದು ಮಾಡಿಕೊಳ್ಳಿ. ಇಲ್ಲಾಂದ್ರೆ ನಮ್ಮ ಭಾರಿ ತೊಂದರೆಲಿವಿ. ಸಾಲ ಸೋಲ ಮಾಡಿ ಮಾಡಿರೋದು ಇದೆಲ್ಲವ. ಒಂದು ಪ್ಯಾಕೆಟು ಬಿತ್ತನೆ ಇದು ಸಾವಿರದ ಆರುನೂರು ಸಾವಿರದ ಎಂಟುನೂರು ರೂಪಾಯಿ ಒಂದು ಪ್ಯಾಕೆಟ್ ಇದು. ಈಗ ಅದರಲ್ಲೂ ಇಪ್ಪತ್ತು ದಿವಸ ಇದು ಮೇ ತಿಂಗ್ಳಲ್ಲಿ ಜೋಳ ಹಾಕಿರೋದು. ಅದು ಆದಷ್ಟು ಒಂದು ತಿಂಗಳು ಮಳೆ ಹಿಡ್ಕೊಂಡು ನೀರು ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಟ್ರೆಂಚ್ ಹೊಡೆದು ಇದು ಮಾಡಿ ಆದಷ್ಟು ಉಳ್ದಿರೋದನ್ನು ಈ ಥರ ಮಾಡ್ತವೆ, ಹಾನಿ ಮಾಡವೆ ಹಂದಿಗಳು. ಮನವಿ ಮಾಡ್ತಾನೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ, ಇದೊಂದು ಪರಿಹಾರ ರೀತಿ ಒಂದು ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ.